ಕಂದಾಯ ಸಚಿವರ ಮುಂದಿರುವ ಕಾಗದ ಪತ್ರವನ್ನು ಮಂಡಿಸುತ್ತೇನೆ.
Shri Priyank Kharge,
Priyanka Kharge ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಸಚಿವರು ಅವರ ಮುಂದಿರುವ ಕಾಗದ ಪತ್ರವನ್ನು ಮಂಡಿಸುತ್ತೇನೆ.
Shri BZ Zameer Ahmed Khan,
Shri Zameer Ahmed Khan ಮಾನ್ಯ ವಸತಿ ಮತ್ತು ವಾಕ್ ಸಚಿವರು ಅಲ್ಪ
Shri Sharanappa Darshanapur, Shri Sharanappa Darshanapur.
ಸಚಿವರು ಸಭಾಧ್ಯಕ್ಷರೇ, ಪಾಪ ಎಲ್ಲ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನೀವು ಏನು ಹೇಳ್ತಾ ಇಲ್ಲ ಅವರಿಗೆ.
ನಮ್ಗೆ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಣ ಕಾರ್ಯಕ್ರಮ ನಡೀತಾ ಇದೆ.
ಆ ಮಂತ್ರಿಗಳು
ಎಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವ ಕೊಡ್ಲಿಕ್ಕೆ ಅಲ್ಲಿ ಹೋಗಿದ್ದಾರೆ, ಎಲ್ಲರೂ ಈಗ ಬರ್ತಾರೆ. ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ,
ಸ್ವಲ್ಪ ತಮ್ಮ ಮೈಕಿನಾರ ಇರ್ಬೇಕಲ್ಲ.
ನಾನು ಅಲ್ಲಿ ಹೋಗ್ಬೇಕಾಯ್ತು. ಡೇಟು ನಮ್ಮ ಸ್ಪೀಕರ್ ಸಾಹೇಬರು 9:30ಗೆ ನಮ್ಮನ್ನ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ 11 ಗಂಟೆ ಕರೀತಾರೆ ಅಂತ ನಾವು ಲೆಕ್ಕಾಚಾರ ಹಾಕೊಂಡಿದ್ದು. 11 ಗಂಟೆ ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡಿದ್ದು. ನಮ್ಗೇನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ ಅಂತ ಚಾಕ್ಲೇಟ್ ಕೊಟ್ಬಿಟ್ಟು 9:30 ಗಂಟೆಗೆ ಬಾ ಅಂದ್ರು. ಎಲ್ಲಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ, ಅದಕ್ಕೋಸ್ಕರ ಎಲ್ಲರೂ ಅಲ್ಲಿದ್ದಾರೆ. ತಮ್ಮ ಬಯಕೆಯಂತೆ ನಮ್ಮ ಬಸವಣ್ಣವ್ರನ್ನ ವಿಶ್ವಗುರು, ನಮ್ಮ ಏನು ಒಂದು ಅಂಬಾಸಿಡರ್ ಅಂತ ನಾವೇನು ಮಾಡಿದೀವಿ, ನಾಯಕ ಅಂತ ಮಾಡಿದೀವಿ, ಅದ್ರ ಒಂದು ಚಿತ್ರ, ಭಾವಚಿತ್ರ ಬಿಡುಗಡೆ ಮಾಡಿ ಎಲ್ಲ ನಿಮ್ ಕಚೇರಿಗಳಲ್ಲಿ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಅದ್ರ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಕ್ಷಮಿಸಿ.
ಶ್ರೀ.